ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ರಮ್ಯಾ. ಸೊ ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಮೇನ್ ಆಗಿ ರಾಯರ ಸಂದೇಶವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಏನು ಬೇಡ್ಕೋತಾ ಇದ್ದೀರಾ ಅಥವಾ ಎಷ್ಟೋ ಜನ ಪೂಜೆ ವ್ರತಗಳನ್ನ ಮಾಡ್ತಾ ಇರ್ತೀರಾ, ರಾಯರಿಗೆ ಯಾವುದೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಆದ್ರೂ ನಿಮಗೆ ಒಂದು ನಂಬಿಕೆಯಿಂದ ಮಾಡಿರ್ತೀರಾ. ಆದರೆ ನನ್ನ ಪೂಜೆ ರಾಯರಿಗೆ ಸಲ್ತಿದೆಯಾ ಅಥವಾ ಅವರು ನನ್ನ ಒಂದು ಬೇಡಿಕೆಯನ್ನು ಅವರು ಕೇಳಿಸ್ಕೊತಾ ಇದ್ದಾರಾ ಅಥವಾ ಅವ್ರು ಯಾವ ಥರ ನನ್ನ ಒಂದು ಕಷ್ಟವನ್ನು ಪರಿಹಾರ ಮಾಡ್ತಾರೆ. ಸೊ ಇದೆಲ್ಲರ ಒಂದು ಮಾಹಿತಿಯನ್ನು ನಾನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡೋಣ ರಾಯರು ನಿಮಗೋಸ್ಕರ ಏನೆಲ್ಲ ಹೇಳ್ತಾರೆ. ಸೊ ಯಾವ ವಿಚಾರವಾಗಿ ನೀವು ರಾಯರನ್ನು ಬೇಡ್ಕೋತಾ ಇದ್ದೀರಾ, ಅದರ ಒಂದು ಔಟ್ಕಮ್, ಒಂದು ಫಲಿತಾಂಶ ಯಾವ ಥರ ಇರುತ್ತೆ ಅನ್ನೋದನ್ನು ನಾವು ಇವತ್ತಿನ ದಿನ ಕಂಡ್ಕೊಳ್ಳೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಕೋರಿಕೆ ಏನಿದೆ ಅಥವಾ ನಿಮ್ಮ ಒಂದು ಬೇಡಿಕೆ ಏನಿದೆ ಅದನ್ನು ನೀವು ನೆನಪಿಸ್ಕೋಬೇಕಾಗತ್ತೆ. ಸೊ ಡೀಪಾಗಿ ಥಿಂಕ್ ಮಾಡಿ. ಸೊ ನಿಮ್ಮ ಒಂದು ಕೋರಿಕೆ ಏನಿದೆ, ಏನು ಯಾವಾಗೋಸ್ಕರ ಅಥವಾ ನಿಮ್ಮ ಯಾವುದೇ ಒಂದು ಕೆಲಸ ಇರ್ಬೋದು, ಕೆಲಸ ಕಾರ್ಯಗಳಿರ್ಬೋದು, ಥಿಂಕ್ ಮಾಡಿ ರಾಯರನ್ನು ನೆನೀರಿ. ಓಕೆ, ರಾಯರನ್ನು ನೆನಪಿಸ್ಕೋತಾ ನೋಡೋಣ ರಾಯರು ನಮ್ಮ ಒಂದು ಬೇಡಿಕೆಗೆ ಯಾವ ರೀತಿ ಸ್ಪಂದನೆಯನ್ನ ನೀಡ್ತಾ ಇದ್ದಾರೆ. ರಾಯರೇ, ಓಕೆ, ಸೊ ನಿಮ್ಮ ಕಡೆಯಿಂದ ಏನೆಲ್ಲ ಆ್ಯಕ್ಷನ್ಸ್ ಆಗಬೇಕಾಗಿದೆ, ಏನೆಲ್ಲ ನಡೀತಾ ಇದೆ ನಿಮ್ಮ ಒಂದು ಲೈಫ್ನಲ್ಲಿ. ಓಕೆ, ಸೊ ಎಲ್ಲವನ್ನು ಇವತ್ತಿನ ರೀಡಿಂಗಲ್ಲಿ ನಾವು ನೋಡೋಣ ಅಂತೆ. ತುಂಬ ಭಕ್ತಿಯಿಂದ ಪೂಜೆಯನ್ನು ಮಾಡ್ತಾ ಇದ್ದೀರಾ ಎಷ್ಟೋ ಜನ, ಒಂದು ನಂಬಿಕೆ ವಿಶ್ವಾಸದೊಂದಿಗೆ ನೋಡೋಣ. ಓಕೆ, ಸೊ ಈ ಎನರ್ಜೀಸ್ ಬಂದಿದೆ. ಸೊ ಗೈಸ್, ಈ ಒಂದು ಎನರ್ಜೀಸಿನ ಪ್ರಕಾರ ಹೇಳೋದಾದರೆ, ನೀವು ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಂದು ಕನ್ಫ್ಯೂಷನ್ ಆಗಿದ್ರಿ. ಯಾವ ವಿಚಾರ ಯಾವ ರೀತಿ ಮಾಡಬೇಕು, ಹೇಗೆ ನಾನು ಮುಂದೆ ಹೋಗಬೇಕು ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಸಾಕಷ್ಟು ಜನ ಇದ್ರಿ ಅಂತಲೇ ಹೇಳ್ಬೋದು. ಒಂಥರ ಹೇಳಬೇಕು ಅಂತಂದರೆ ನಿಮಗೆ ಇನ್ಸ್ಟೆಬಿಲಿಟಿ ಅನ್ನೋದು, ಯಾವ ದಿಕ್ಕಲ್ಲಿ ಹೋಗಬೇಕು ಗೊತ್ತಾಗ್ತಾ ಇಲ್ಲ, ಯಾರ್ಯಾರೋ ಬಂದು ದಾರಿಯನ್ನು ತಪ್ಪಿಸ್ತಕ್ಕಂತಹ ಒಂದು ಪ್ರಯತ್ನವನ್ನು ಸಹ ಇಲ್ಲಿ ಮಾಡ್ತಾಯಿದ್ರು. ಆ್ಯಂಡ್ ಇದೆಲ್ಲ ನೋಡಿ ನೋಡಿ ನಿಮ್ಗೆ ಯಾವ ಥರ ಒಂದು ಇದಾಗ್ತಾ ಇದ್ದಾನೆ, ಬಹುಶಃ ನನ್ನ ಜೀವನದಲ್ಲಿ ಯಾವುದು ಒಳ್ಳೇದಾಗೋದೇ ಇಲ್ವೇನೋ, ಅಥವಾ ನಾನು ಏನೇ ಮಾಡಿದ್ರೂ ಅದು ಒಂದು ರೀತಿ ಸರಿಯಾಗಿ ಕಾಲ ಕೂಡ ಬರ್ದೇನೆ ಇದು ಕೈ ಬಿಟ್ಟು ಹೋಗೋದೇನೋ, ಈ ಥರ ಪರಿಸ್ಥಿತಿನಲ್ಲಿದ್ದಾಗ ರಾಯರು ನಿಮ್ಮ ಒಂದು ಅರಿವಿಗೆ, ನಿಮ್ಮ ಒಂದು ಸಹಾಯಕ್ಕೆ ಅವರು ಬಂದರು. ತದನಂತರ ನೀವು ಸಹ ನಿಧಾನಕ್ಕೆ ಅವರ ಮೇಲೆ ನಂಬಿಕೆ ಅಂತಕ್ಕಂಥದ್ದನ್ನ ಬೆಳೆಸ್ಕೊಂಡ್ರಿ ಅಂತ ಹೇಳಬಹುದು. ಆ್ಯಂಡ್ ಪೂಜೆ ಪುನಸ್ಕಾರಗಳನ್ನು ಸಹ ನೀವು ಇಲ್ಲಿ ಮಾಡ್ತಾ ಇದ್ದೀರಾ ಎಷ್ಟೋ ಜನ. ಬಟ್ ರಾಯರ ಪ್ರಕಾರ ಹೇಳೋದಾದ್ರೆ, ನೀವು ಹಿಂದೆ ನಡೆದು ಬಂದ ಹಾದಿಯನ್ನು ಮರಿಬೇಡಿ. ಓಕೆ, ನನಗೆ ಗೊತ್ತು ನೀವು ಎಷ್ಟೋ ಕಷ್ಟಗಳನ್ನು ಅನುಭವಿಸ್ಕೊಂಡು ಬಂದಿದ್ದೀರಾ, ಎಷ್ಟೋ ನೋವನ್ನು ಅನುಭವಿಸ್ಕೊಂಡು ಬಂದಿದ್ದೀರಾ. ಆದರೆ ಈ ಕ್ಷಣಕ್ಕೆ ಓಕೆ ಅದನ್ನೆಲ್ಲವನ್ನು ನೀವು ಬಿಗಿಯಾಗಿ ಹಿಡ್ಕೊಂಡು ನಂಬಿಕೆಯಿಂದ ಮುಂದೆ ಹೆಜ್ಜೆಯನ್ನು ಸಾಗಿ, ಹಳೆಯದು ಏನಿದೆ ಅದನ್ನು ಬಿಟ್ಬಿಡಿ. ಓಕೆ, ಎಷ್ಟೋ ಜನ ಹಳೇದನ್ನು ನೆನಪಿಸ್ಕೊಂಡು ನೆನಪಿಸ್ಕೊಂಡು ಕೊರಗ್ತಾ ಇರ್ತೀರ, ಅಯ್ಯೋ ನನ್ಗೆ ಹಿಂಗಾಗೋಯ್ತು, ಅಯ್ಯೋ ನನ್ಗೆ ಈ ಥರ ಆಗೋಯ್ತು. ಒಂದು ಹೇಳ್ತೀನಿ, ಶ್ರೀರಾಮರು ಸಹ ಅಷ್ಟೇ, ಯಾವತ್ತೂ ಸೀತಾಮಾತೆನ ನೀವು ಯಾಕೆ ಆ ಒಂದು ಲಕ್ಷ್ಮಣ ರೇಖೆಯನ್ನು ದಾಟಿದ್ರಿ ಅಂತ ಕೇಳಲಿಲ್ಲ, ರೈಟ್? ಸೀತಾಮಾತೆ ಅಪಹರಣ ಆದ್ಮೇಲೂ ನಾನು ತಪ್ಪು ಮಾಡಿದೆ, ನಾನು ಈ ಥರ ಮಾಡಬಾರ್ದಿತ್ತು, ಆ ಜಿಂಕೆಯನ್ನು ನಾನು ಹಿಂಬಾಲಿಸ್ಕೊಂಡು ಹೋಗಬಾರ್ದಿತ್ತು ಅನ್ನೋ ರಿಗ್ರೆಟ್ ಫೀಲ್ ಮಾಡಿಲ್ಲ, ರೈಟ್? ಸೊ ಅದೇ ಥರ ನೀವು ಅಷ್ಟೇ, ಹಿಂದೆ ಏನು ನಡೆದಿದೆ ಅದು ಆಗ ಹೋಗಿದೆ, ಅದ್ರ ಮೇಲೆ ಚಿಂತೆಯನ್ನು ಬಿಟ್ಬಿಡ್ಬೇಕಾಗತ್ತೆ. ನೀವು ಮುಂದೆ ಏನು ಬರುತ್ತೆ ಅಥವಾ ಮುಂದೆ ಏನು ನಿಮಗೆ ದಾರಿಯನ್ನು ರಾಯರು ತೋರಿಸ್ತಾರೆ, ಆ ಹಾದಿಯಲ್ಲಿ ನಡೆಯುವಂಥ ಒಂದು ಪ್ರಯತ್ನವನ್ನು ನೀವು ಮಾಡಬೇಕಾಗಿದೆ. ಎಷ್ಟೋ ಜನ ಹಣಕಾಸಿನ ವಿಚಾರ, ಆರ್ಥಿಕ ಪರಿಸ್ಥಿತಿ ಸರಿ ಹೋಗಲಿ ಅಂತ ಸಹ ಇಲ್ಲಿ ಬೇಡ್ಕೋತಾ ಇದ್ದೀರಾ ಅಂತ ಕಾಣಿಸುತ್ತೆ. ಒಂದು ರೀತಿ ಹೇಳೋದಾದ್ರೆ ಹಣ ಬರುತ್ತೆ, ಓಕೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಹಣವನ್ನು ಯಾವ ರೀತಿ ನೀವು ಖರ್ಚನ್ನು ಮಾಡಬೇಕು, ಯಾವ ರೀತಿ ಉಳಿತಾಯವನ್ನು ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಆ ರೇಷು ಅಂತಕ್ಕಂಥದ್ದನ್ನು ನೀವು ತುಂಬಾ ಕೇರ್ಫುಲ್ಲಾಗಿ ನಿಭಾಯಿಸಬೇಕಾಗತ್ತೆ. ಓಕೆ, ಯಾವತ್ತೂ ಅಷ್ಟೇ ದುಡ್ಡಿಗೆ ಅಪಮಾನವನ್ನು ಮಾಡಲಿಕ್ಕೆ ಹೋಗಬೇಡಿ. ಆ್ಯಂಡ್ ನಿಮ್ಮ ಬಳಿ ಎಷ್ಟು ಹಣವಿದೆಯೋ ಅದರಲ್ಲಿ ಜೀವನವನ್ನು ಕಟ್ಕೊಳ್ಳಿ, ಅದಕ್ಕೆ ಗ್ರ್ಯಾಟಿಟ್ಯೂಡನ್ನು ಹೇಳಿ ಅಂತ ರಾಯರಿಲ್ಲಿ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಎಷ್ಟೋ ಜನ ಏನಾಗುತ್ತೆ, ಕೆಲವೊಮ್ಮೆ ಎಷ್ಟೇ ದುಡ್ಡಿದ್ರೂ ಅಯ್ಯೋ ಇದು ಸಾಕಾಗ್ತಾ ಇಲ್ಲ, ಇದು ನನಗೆ ಇಷ್ಟೇನಾ ಬರೋದು ಸಂಬಳ ಅಂದರೆ, ನಿನ್ನ ಜೀವನಕ್ಕೆ ಎಷ್ಟಾಗುತ್ತೋ ಅಷ್ಟು ಖಂಡಿತವಾಗ್ಲೂ ಭಗವಂತ ಕೊಟ್ಟೇ ಕೊಡ್ತಾರೆ. ಆದರೆ ನೀವಿಲ್ಲಿ ಏನು ಮಾಡ್ತೀರಾ, ಇಲ್ಲ ಇದು ನಂಗೆ ಸಾಲಲ್ಲ, ನನಗಿನ್ನೂ ಬೇಕು, ನನಗಿನ್ನೂ ಬೇಕು ಅಂತ ಅತಿ ಆಸೆಯಿಂದ ದುಡ್ಡಿನ ಹಿಂದೆ ಓಡೋದಕ್ಕೆ ಶುರು ಮಾಡ್ತೀರಾ. ಆದರೆ ಏನಾಗುತ್ತೆ, ದುಡ್ಡಿನ ಹಿಂದೆ ಓಡಿದ್ರೆ ಅದು ನಿಮ್ಮಿಂದ ತುಂಬಾ ದೂರ ಓಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ದುಡ್ಡನ್ನು ಚೇಸ್ ಮಾಡಬೇಡಿ, ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡಿ. ಯಾವ ಥರ ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ, ನಿಮ್ಮ ಬಳಿ ಏನಿದೆ ಅದಕ್ಕೆ ಫಸ್ಟ್ ಗ್ರ್ಯಾಟಿಟ್ಯೂಡನ್ನು ಹೇಳೋದನ್ನು ಕಲ್ತ್ಕೋಬೇಕಾಗತ್ತೆ. ಹೌದು, ನನ್ನ ಹತ್ರ ಇವತ್ತು 10 ರೂಪಾಯಿ ಇದೆ, ನನಗೆ ಭಗವಂತ 10 ರೂಪಾಯಿ ಆದರೂ ಕೊಡೋ ಥರ ಮಾಡಿದ್ದಾನೆ, ನನಗೆ ಅದರಲ್ಲೇ ತೃಪ್ತಿ ಇದೆ ಅಂತ ಗ್ರ್ಯಾಟಿಟ್ಯೂಡನ್ನು ಹೇಳೋದು.
ಸೊ ನೆಕ್ಸ್ಟ್ 100 ರೂಪಾಯಿ ಸಿಗುತ್ತೆ ನಿಮಗೆ. ಭಗವಂತ ನಾನು ನಿಮ್ಗೆ ಇದೂ ನೀನೇ ಕೊಟ್ಟಿರೋದು, ಧನ್ಯವಾದಗಳು, ಗ್ರ್ಯಾಟಿಟ್ಯೂಡ್ ಹೇಳಿ. ನೆಕ್ಸ್ಟು 1000, ಲಕ್ಷ, ಕೋಟಿ ಗ್ರ್ಯಾಟಿಟ್ಯೂಡ್. ಸೊ ನೀವು ಎಷ್ಟು ಗ್ರ್ಯಾಟಿಟ್ಯೂಡ್ ಹೇಳ್ತೀರಾ ಅಷ್ಟೇ ದುಡ್ಡು ನಿಮ್ಮ ಹತ್ರ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನೇ ನಾವು ಲಾ ಆಫ್ ಅಟ್ರಾಕ್ಷನ್ ಅಂತಲೂ ಕರಿತೀವಿ, ರೈಟ್? ಸೊ ಆ ಥರ ಎನರ್ಜೀಸ್ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಅಫ್ಕೋರ್ಸ್ ಕೆಲವರು ತುಂಬಾ ಕಷ್ಟದಲ್ಲಿರೋರು ಸಹ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ. ಎಷ್ಟರ ಮಟ್ಟಿಗೆ ಅಂತಂದರೆ ಇನ್ನೇನು ನಾನು ಬದುಕೋದಕ್ಕೆ ಆಗೋದೇ ಇಲ್ವೇನೋ ಅನ್ನೋ ರೀತಿ ನೀವು ಇಲ್ಲಿ ಕಷ್ಟದಲ್ಲಿದ್ದೀರಾ ಅಂತ ಇಲ್ಲಿ ಗೋಚಾರ ಆಗ್ತಾ ಇದೆ. ಸೊ ಯಾವ ಥರ ಅಂತಂದರೆ ತುಂಬ ಸ್ಟ್ರೆಸ್ ಆಗಿರ್ತೀರ ಲೈಫಲ್ಲಿ, ಯಾವುದೂ ಕೆಲಸಗಳಂತಕ್ಕಂಥದ್ದು ನಿಮಗೆ ಆಗ್ತಾ ಇರೋದಿಲ್ಲ. ಸೊ ಈ ಥರ ಪರಿಸ್ಥಿತಿ ಬಂದಾಗ ನಿಮಗೆ ಸಹಜವಾಗಿ ಏನಾಗುತ್ತೆ, ಭಗವಂತನ ನೆನಪಾಗುತ್ತೆ. ಆ್ಯಂಡ್ ನೀವು ಇಷ್ಟಪಡ್ತಾ ಇರ್ತಕ್ಕಂಥ ರಾಯರ ಒಂದು ನೆನಪಾಗುತ್ತೆ. ಆ ರಾಯರಿಗೆ ನೀವು ಬೇಡ್ಕೋತಾ ಇದ್ದೀರಾ, ನನಗೆ ಒಳ್ಳೇದಾಗಲಿ, ನನಗೆ ದಾರಿ ತೋರಿಸಿ ರಾಯರೇ ಅಂತ ತುಂಬಾ ಕಷ್ಟದಲ್ಲಿ ನೀವು ಎಷ್ಟೋ ಜನ ಕೇಳ್ಕೊತಾ ಇದ್ದೀರಾ. ಆದರೆ ನಾನು ಹೇಳೋದಷ್ಟೇ, ನೀವು ಎಷ್ಟೇ ಒಂದು ಪ್ರೆಷರ್ ಸ್ಟ್ರೆಸ್ಸಲ್ಲಿರಬಹುದು, ಆದರೆ ಭಗವಂತ ಅಂತಕ್ಕಂಥವ್ರನ್ನ ನಂಬಿದ ಮೇಲೆ, ಎಸ್ಪೆಷಲಿ ರಾಯರನ್ನ ನಂಬಿದ ಮೇಲೆ ಖಂಡಿತವಾಗಿಯೂ ದಾರಿ ಅಂತಕ್ಕಂಥದ್ದು ಮುಂದೆ ತೋರಿಸ್ತಾ ಇದ್ದಾರೆ ಅವರು. ಸೊ ಹಾಗಾಗಿ ಯಾರೆಲ್ಲ ನನಗೆ ಎದೋಳಕ್ಕೂ ಆಗಲ್ಲ ಅನ್ನುವಂಥ ಪರಿಸ್ಥಿತಿನಲ್ಲಿದ್ದೀರಾ, ಖಂಡಿತ ನಿಮ್ಮ ಬೇಡಿಕೆ ಒಂದಲ್ಲ ಒಂದು ದಿನ ರಾಯರು ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು. ಅದ್ಭುತವಾದ ಕ್ಷಣ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ, ಆ ತಿರುವು ಅಂತಕ್ಕಂಥದ್ದು ಇಲ್ಲಿ ಬರ್ತಾ ಇದೆ ಅಂತಾನು ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ನಂಬಿಕೆ ಅಂತಕ್ಕಂಥದ್ದನ್ನು ಮಾತ್ರ ಕಳ್ಕೊಬೇಡಿ. ಯಾಕಂದರೆ ಇಲ್ಲಿ ನಿಮಗೆ ಪರೀಕ್ಷೆ ಅಂತಕ್ಕಂಥದ್ದು ಬಹಳಷ್ಟು ಆಗ್ತಾ ಇದೆ. ಇದು ಸಾಮಾನ್ಯವಾದಲ್ಲ. ಭಗವಂತ ನಿಮಗೆ ಕೊಡೋದಕ್ಕಿಂತ ಮುಂಚೆ ನಿಮ್ಮನ್ನು ಕರೆಕ್ಟಾಗಿ ಸ್ಟೆಬಿಲೈಸ್ ಮಾಡಿನೇ ಅದನ್ನು ಕೊಡೋದು. ಯಾಕಂದರೆ ನಿಮಗೆ ಸಡನ್ನಾಗಿ ಸಕ್ಸಸ್ ಕೊಟ್ಬಿಟ್ರೆ ನನಗೆ ಸಕ್ಸಸ್ ಸಿಕ್ತಲ್ಲ ಅನ್ನೋ ಖುಷಿಗೆ ನಿಮಗೆ ಅದು ಯಾವ ಥರ ರಿಯಾಕ್ಟ್ ಮಾಡಬೇಕು, ಯಾವ ಥರ ಸ್ವೀಕಾರ ಮಾಡಬೇಕು ಅನ್ನೋ ಒಂದು ವಿಚಾರ ಗೊತ್ತಾಗೋದಿಲ್ಲ. ಆವಾಗ ನೀವು ಮತ್ತೆ ನಿಮ್ಮ ಹಳೆಯ ಒಂದು ಇದಕ್ಕೆ ಹೋಗ್ಬಿಡ್ತೀರಾ. ಸೊ ಅದಕ್ಕೆ ಭಗವಂತ ಯಾವತ್ತೂ ಅಷ್ಟೇ ಏನೇ ಒಂದು ವಿಚಾರ ಇರಬಹುದು, ಅದರ ಪರೀಕ್ಷೆಯನ್ನು ತೆಗೆದುಕೊಂಡೇ ಆತ ರಿಸಲ್ಟ್ಸ್ ಅಂತಕ್ಕಂಥದ್ದು ಕೊಡೋದು. ಯೂನಿವರ್ಸು ಅಷ್ಟೆ ಅಲ್ವಾ? ಸೊ ಹಾಗಾಗಿ ನಂಬಿಕೆಯನ್ನು ಯಾವುದೇ ಕಾರಣಕ್ಕೂ ಇಲ್ಲಿ ಕಳ್ಕೊಬೇಡಿ. ಸೊ ನಿಮ್ಗೇನಾದರೂ ಸ್ಟ್ಯಾಗ್ನೆಂಟ್ ಸಿಚುವೇಶನ್ ಅಥವಾ ಏಳ್ಗೆ ಆಗ್ತಾ ಇಲ್ಲ, ಮುಂದಕ್ಕೆ ಹೋಗೋಕ್ಕೆ ನನಗೆ ದಾರಿ ಗೊತ್ತಾಗ್ತಾ ಇಲ್ಲ ಅನ್ನುವವರಿಗೆ ಒಂದು ದಾರಿ ಅಂತಕ್ಕಂಥದ್ದು ತುಂಬ ಶೀಘ್ರವಾಗಿ ರಾಯರು ತೋರಿಸ್ಕೊಡ್ತಾ ಇದ್ದಾರೆ. ಸೊ ನೀವೇನು ಪೇಷನ್ಸಿಂದ ವೆಯ್ಟ್ ಮಾಡ್ತಾ ಇದ್ರಿ ಇಷ್ಟು ದಿವಸ, ಓಕೆ, ಅದೆಲ್ಲವೂ ನಿಮಗೆ ಇಲ್ಲಿ ನೆರವೇರ್ತಾ ಇದೆ. ಒಂದು ದಾರಿ ಅಂತಕ್ಕಂಥದ್ದು ತುಂಬ ಶೀಘ್ರವಾಗಿ ನಿಮಗೆ ಇಲ್ಲಿ ಕಾಣಿಸ್ಕೋತಾ ಇದೆ ಅಂತಾನೆ ಹೇಳ್ಬೋದು. ಸೊ ಖಂಡಿತ ಒಳ್ಳೆಯದಾಗತ್ತೆ. ಆ್ಯಂಡ್ ನಿಮಗೆ ಯಾರೆಲ್ಲ ಎರಡೆರಡು ವಿಚಾರಗಳಲ್ಲಿ ಸಿಕ್ಕಾಕೊಂಡಿದ್ದೀರಾ. ಮೇಡಮ್, ನನಗೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ತುಂಬ ಕನ್ಫ್ಯೂಷನ್ಸ್ ಆಗಿಬಿಡುತ್ತೆ. ನಾನು ಈ ಹಾದಿಲಿ ಹೋಗಬೇಕಾ ಅಥವಾ ಈ ದಾರಿನಲ್ಲಿ ಹೋದರೆ ಒಳ್ಳೇದಾ? ಕೆಲವ್ರು ಕೇಳ್ತೀರಾ, ಮೇಡಮ್ ನಾನು ಬಿಸ್ನೆಸ್ ಮಾಡಬೇಕಂತ ಇದ್ದೀನಿ, ಆದರೆ ಬಿಸ್ನೆಸ್ಸಲ್ಲಿ ನನಗೆ ಅಷ್ಟು ಐಡಿಯಾ ಇಲ್ಲ, ಜಾಬ್ ಮಾಡಲಾ ಅಥವಾ ಗೌರ್ಮೆಂಟ್ ಜಾಬ್ಗೋಸ್ಕರ ನಾನು ವೆಯ್ಟ್ ಮಾಡಲಾ? ಸೊ ಈ ಥರ ಕನ್ಫ್ಯೂಷನ್ಸಲ್ಲಿ ಬಹಳಷ್ಟು ಜನ ಇರ್ತೀರಾ. ಸಿ, ನಿಮಗೆ ಯಾವುದು ಒಳ್ಳೇದು ಅನಿಸುತ್ತೆ, ನಿಮ್ಮ ಮನಸ್ಸು, ನಿಮ್ಮ ಗಟ್ ಫೀಲಿಂಗ್ ಅಂತ ನಾವು ಹೇಳ್ತೀವಲ್ಲ, ಆ ಗಟ್ ಫೀಲಿಂಗಲ್ಲಿ ನಿಮಗೆ ಯಾವ ಒಂದು ಏನೋ ಅಂಶ ಬರ್ತಾ ಇರುತ್ತೆ, ಅಥವಾ ರಾಯರೇ ಒಂದು ರೀತಿ ಆ ಪ್ರೇರಣೆಯನ್ನು ಕೊಡ್ತಾರೆ, ಇಲ್ಲ ಇಲ್ಲಿಗೆ ಹೋಗು, ಇಲ್ಲಿಗೆ ಹೋಗು, ನಿನ್ಗೆ ಈ ಒಂದು ಆಪ್ಷನ್ ಸರಿಯಾಗಿದೆ ಅಂತ ಪ್ರೇರಣೆಯನ್ನು ಕೊಡ್ತಾ ಇರ್ತಾರೆ. ಇಲ್ಲ ಅಂತಂದರೆ ನೀವು ರಾಯರ ಮುಂದೆ ಒಂದು ಚೀಟಿಯನ್ನು ಹಾಕ್ಬೋದು. ಓಕೆ, ನನ್ನ ಹತ್ರ ಎರಡು ಆಪ್ಷನ್ಸ್ ಇದೆ ರಾಯರೇ, ನಾನು ಯಾವ ಒಂದು ಆಪ್ಷನ್ನ ನಾನು ಯೂಸ್ ಮಾಡ್ಕೋಬೇಕು ಅಥವಾ ಯಾವುದನ್ನ ನಾನು ತಗೋಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ತುಂಬ ಒಂದು ದೈವದ ನಂಬಿಕೆಯಿಂದ ನೀವು ಚೀಟಿ ಹಾಕಿಬಿಟ್ಟು ಸಹ ರಾಯರ ಮುಂದೆ ತೆಗೆದಾಗ ನಿಮಗೆ ಉತ್ತರ ಸಹ ಅಲ್ಲೇ ಸಿಗುತ್ತೆ. ಸೊ ಈ ಒಂದು ಪ್ರಯತ್ನ ಸಹ ಯಾರೆಲ್ಲ ಕನ್ಫ್ಯೂಷನಲ್ಲಿದ್ದೀರಾ ಅವರು ಪ್ರಯತ್ನವನ್ನು ಖಂಡಿತ ಮಾಡಿ. ಆ್ಯಂಡ್ ಯಾರೆಲ್ಲ ದುಡ್ಡಿನ ಅಪೇಕ್ಷೆಯಲ್ಲಿದ್ದೀರಾ, ತುಂಬ ಶೀಘ್ರವಾಗಿ ನಿಮಗೆ ಹಣಕಾಸು ಅಂತಕ್ಕಂಥದ್ದು ಲಭ್ಯವಾಗ್ತಾ ಇದೆ. ನಿಮ್ಮ ಫ್ಯಾಮಿಲಿನಲ್ಲಿ ಎಷ್ಟೋ ಜನ ಹೇಳ್ತಿರ್ತೀರಾ, ಮೇಡಮ್ ನಮಗೆ ಹಣ ನಿಲ್ಲೋದಿಲ್ಲ, ಹಣ ಬಂದ್ರೂ ಫ್ಯಾಮಿಲಿನಲ್ಲಿ ಏನೋ ಒಂದು ಏನೋ ಸಿಚುವೇಶನ್ ಬರುತ್ತೆ, ಆ ಸಿಚುವೇಶನಲ್ಲಿ ಎಲ್ಲಾನು ಖರ್ಚಾಗ್ಬಿಡತ್ತೆ ಅಂತ. ಬಟ್ ರಾಯರು ಒಂದು ರೀತಿ ಹೇಳಬೇಕು ಅಂತಾನೆ ಒಂದು ಹಣಕಾಸು, ಒಂದು ಲಾಭ ಅಂತಕ್ಕಂಥದ್ದನ್ನ ನಿಮಗೆ ನಿಮ್ಮ ಬಿಸ್ನೆಸ್, ಫ್ಯಾಮಿಲಿ ಬಿಸ್ನೆಸ್ ಎಷ್ಟೋ ಜನ ಮಾಡ್ತಿರ್ತೀರಾ, ಅಥವಾ ಏನೋ ಒಂದು ಅಚಾನಕ್ಕಾಗಿ ನಿಮಗೆ ಹಣಕಾಸು ಲಭ್ಯ ಆಗ್ತಕ್ಕಂಥದ್ದು, ಅಥವಾ ಲೋನ್ ಸ್ಯಾಂಕ್ಷನ್ ಆಗ್ತಕ್ಕಂಥದ್ದು. ಎಷ್ಟೋ ಜನ ಮನೆ ಕಟ್ಟಬೇಕು ಅಂತ ಲೋನ್ ಕೇಳ್ತಾ ಇರ್ತೀರಾ, ಲೋನ್ ಸ್ಯಾಂಕ್ಷನ್ ಆಗ್ತಾ ಇರಲ್ಲ ಬ್ಯಾಂಕ್ಗಳಿಂದ, ಅದು ಸಹ ಇಲ್ಲಿ ಸ್ಯಾಂಕ್ಷನ್ ಆಗುವಂಥ ಒಂದು ಅದ್ಭುತವಾದ ಒಂದು ಕ್ಷಣ ಇಲ್ಲಿದೆ. ಅಥವಾ ಯಾರೆಲ್ಲ ಮನೆ ತಗೋಬೇಕು ಅಂತ ಇದ್ದೀರಾ, ಮನೆ ಗೃಹ ಪ್ರವೇಶ ಮಾಡ್ಬೇಕಂತ, ತುಂಬ ಶೀಘ್ರವಾಗಿ ನಿಮಗೆ ಆ ಹಣ ಅಂತಕ್ಕಂಥದ್ದು ಲಭ್ಯವಾಗ್ತಾ ಇದೆ ರಾಯರ ಒಂದು ಅನುಗ್ರಹದಿಂದ. ಆ್ಯಂಡ್ ಯಾರೆಲ್ಲ ಜೀವನದಲ್ಲಿ ತುಂಬಾ ಬೇಸತ್ತಿದ್ದೀರಾ, ಜಿಗುಪ್ಸೆಯಲ್ಲಿದ್ದೀರಾ, ನೋಡಿ ಈ ವ್ಯಕ್ತಿ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಜನ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಗಾಸಿಪಿಂಗ್ ಮಾಡ್ತಾರೆ, ನನ್ನ ಮುಂದೆ ಒಂಥರ ಇರ್ತಾರೆ, ಹಿಂದೆ ನೋಡಿದ್ರೆ ತುಂಬ ಕೆಟ್ಟದಾಗಿ ಮಾತಾಡ್ತಾರೆ, ಸಹಾಯ ಮಾಡಲ್ಲ. ಸೊ ಈ ಥರ ಯಾರೆಲ್ಲ ಅಂದ್ಕೊಳ್ತಾ ಇದ್ದೀರಾ, ರಾಯರು ಹೇಳೋದಿಷ್ಟೇ, ಸಿ ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇಡಿ, ಜನರು ಏನು ಮಾತಾಡ್ತಾರೆ ಅದರ ಮೇಲೆ ನೀವು ಗಮನವನ್ನು ಹರಿಸ್ಬೇಡಿ. ಯಾಕಂದರೆ ನಾನು ಜೀವ ಕೊಟ್ಟಿರೋದು ನಿಮಗೆ. ಸೊ ನಿಮ್ಮ ತನ ಅನ್ನೋದನ್ನ ನೀವು ಯಾವತ್ತೂ ಮರಿಬೇಡಿ. ಸೊ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಮುಂದೆ ಹೋದಾಗ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯನ್ನ ಕಾಣ್ತೀರಾ. ಹಾಗಾಗಿ ಬೇರೆಯವ್ರು ಏನು ಹೇಳ್ತಾರೆ ಅದಕ್ಕೆ ತಲೆ ಕೆಡಿಸ್ಕೋಬೇಡಿ. Because ಇವಾಗ ನಾವು ನೋಡ್ತೀನಿ ಫ್ಯಾಮಿಲಿನಲ್ಲೇನೆ, ಓಕೆ ನೀವೇನೋ ಒಂದು ಮಾಡ್ತೀನಿ ಅಂತ ಹೋದರೆ ತುಂಬ ಡಿಸ್ಕರೇಜ್ ಮಾಡ್ತಾರೆ, ನೀನೇನು ಮಾಡ್ತೀಯಾ, ನೀನೇನು ಉದ್ಧಾರ ಆಗ್ತೀಯಾ. ಸೊ ಈ ಥರ ಡಿಸ್ಕರೇಜ್ ಮಾಡೋದು ಜಾಸ್ತಿ, ಇದನ್ನ ನಾವು ಸಹಜವಾಗಿ ನೋಡ್ತಾನೆ ಇರ್ತೀವಿ ಅಲ್ವಾ.
ಸೊ ಆ ಥರ ಪರಿಸ್ಥಿತಿನಲ್ಲಿ ಯಾರಾದರೂ ಇದ್ದರೆ ಅದರ ಕಿವಿಗೆ ಮೇಲೆ ಹಾಕೋಬೇಡಿ. ಬೇರೆಯವ್ರು ಏನೇ ಹೇಳಿದ್ರು ನಿಮ್ಮ ಮೇಲೆ ನಿಮಗೆ ದೃಢ ನಂಬಿಕೆ ಇರಬೇಕು. ನಾನು ಏನು ಮಾಡ್ತಾ ಇದ್ದೀನಿ, ನಾನು ಎಲ್ಲಿ ಹೋದರೆ ನನಗೇನು ಒಳಿತಾಗುತ್ತೆ, ಇದರಿಂದ ನನಗೆ ಒಳ್ಳೇದಾಗ್ತಾ ಇದೆ, ನಾನು ಇದನ್ನು ಮಾಡಿಸಿ. ಬೇರೆಯವ್ರಿಗೆ ನಿಮ್ಮ ಒಂದು ವಿಚಾರದಲ್ಲಿ ರುಚಿ ಇಲ್ಲದೆ ಇರ್ಬೋದು, ಆದರೆ ನಿಮಗೆ ಗೊತ್ತಿದೆ ನಾನು ಈ ದಾರಿಯಿಂದ ನಾನು ಏನೆಲ್ಲ ಸಾಧನೆ ಮಾಡ್ಬೋದು ಅನ್ನೋ ವಿಚಾರ ನಿಮಗೆ ಸ್ಪಷ್ಟವಾಗಿದ್ದರೆ ನೀವು ಬೇರೆಯವರ ಒಂದು ಮಾತಿಗೆ ತಲೆ ಕೊಟ್ಟು ಕೇಳಿಸ್ಕೊಳ್ಳುವಂಥ ಒಂದು ಅಗತ್ಯ ಇಲ್ಲ ಅಂತ ಇಲ್ಲಿ ಸಂದೇಶ ಬರ್ತಾ ಇದೆ. ನೆಕ್ಸ್ಟ್ ನೋಡೋದಾದ್ರೆ ಕ್ವೀನ್ ಆಫ್ ಸ್ವಾರ್ಡ್ ಎನರ್ಜೀಸ್ ಬರ್ತಾ ಇದೆ. ಸಿ, ಆದಷ್ಟು ಯಾರೆಲ್ಲ ಅಧಿಕಾರ, especially promotions, job related, career related ತುಂಬ ಜನ ಕೇಳ್ಕೊತಾ ಇದ್ದೀರಾ ಅಂತ ಕಾಣಿಸುತ್ತೆ. ಸೊ ನಿಮಗೆ ಹೇಳಬೇಕು ಅಂತಲೇ ಆದಷ್ಟು ಸ್ವಲ್ಪ ಡೊನೇಷನ್ ಮಾಡಿ, ಒಂದು ಚಾರಿಟಿಯನ್ನು ಮಾಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಏನಪ್ಪ ಅಂತಂದರೆ ನಂಬಿಕೆ ಮೇಯ್ನ್ ಆಗಿ, ಓಕೆ. ಇಲ್ಲ ಅಂತಂದರೆ ನಿಮ್ಗೆ ಏನಾಗುತ್ತೆ, ಒಂದು ಸ್ವಲ್ಪ ಭಯ ಆಗ್ತಾ ಇರುತ್ತೆ ಫೇಸ್ ಮಾಡೋಕ್ಕೆ. ಅಯ್ಯೋ, ನಾನು ಹೆಂಗಪ್ಪ ಫೇಸ್ ಮಾಡಲಿ ಇದನ್ನು, ಅಥವಾ ಕಮ್ಯುನಿಕೇಷನ್ ಮಾಡೋದಕ್ಕೆ ಎಷ್ಟೋ ಜನ ಹೆದರ್ತಾ ಇರ್ತೀರ. ನಾನೇನಾದರೂ ಈ ಥರ ಮಾತಾಡಿದ್ರೆ ಅವ್ರೇನು ಅಂದ್ಕೋತಾರೆ, ಇವ್ರೇನು ಅಂದ್ಕೋಬಹುದು. ಸೊ ಮನಸ್ಸಲ್ಲೇ ನಿಮಗೆ ಕೆಲವೊಂದು ವಿಚಾರಗಳನ್ನು ನೀವು ಮುಚ್ಚಿಟ್ಕೊಂಡ್ಬಿಟ್ಟಿದ್ದೀರಾ, ರೈಟ್? ಸೊ ಆ ಒಂದು ಕಾರಣದಿಂದ ನಿಮ್ಗೆ ಯಾವ ಥರ ಅನ್ನಿಸ್ತಾ ಇದೆ ಅಂದರೆ, ಓಕೆ, ಯಾರು ನನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ, ಅಥವಾ ನಾನು ಏನು ಹೇಳ್ತೀನಿ ಅದನ್ನು ಸರಿಯಾಗಿ ಕೇಳಿಸ್ಕೊಳ್ಳಲ್ಲ. ನೀವು ಹೇಳುವ ರೀತಿಯಲ್ಲಿ ಹೇಳಿದ್ರೆ ಖಂಡಿತವಾಗಿಯೂ ಅರ್ಥ ಮಾಡ್ಕೋತಾರೆ. ಸೊ ಇಲ್ಲಿ ಇನ್ನೊಂದು ವಿಚಾರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಿರಿಯ ಮಹಿಳೆ ಅಥವಾ ನಿಮ್ಮ ತಾಯಿ ಆಗಿರ್ಬೋದು ಅಥವಾ ನಿಮ್ಗಿನ್ನ ದೊಡ್ಡೋರು, ಒಂದು ಹಿರಿಯ ಮಹಿಳೆಯ ಒಂದು ಆಶೀರ್ವಾದವನ್ನು ತಗೋತಾ ನೀವು ಈ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ. ಖಂಡಿತ ಅವರ ಒಂದು ಆಶೀರ್ವಾದದಿಂದ ನಿಮಗೆ ಶೀಘ್ರ ಫಲ ಅಂತಕ್ಕಂಥದ್ದು ಇಲ್ಲಿ ದೊರಕ್ತಾ ಇದೆ, ಇಲ್ಲಿ ಸಿಗ್ತಾ ಇದೆ ಅಂತಾನು ಹೇಳಬಹುದು. Okay, so yes, beautiful messages. ನಾನು ರಾಯರ್ಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಒಂದು ಪ್ರೇರಣೆ, ಒಂದು ಇಂಟ್ಯೂಷನ್ ಬಂತು ಈ ಒಂದು ವಿಡಿಯೋ ಮಾಡಬೇಕು ಅಂತ. ಸೊ ಹಾಗಾಗಿ ನಿಮ್ಮ ಮುಂದೆ ಯಾರೆಲ್ಲ ರಾಯರ್ ಭಕ್ತರಿದ್ದೀರಾ ಖಂಡಿತ ಕಮೆಂಟ್ ಮಾಡಿ. ಈ ಒಂದು ರೀಡಿಂಗ್ ನಿಮಗೆ ಯಾವ ಥರ ರೆಸೊನೇಟ್ ಆಯಿತು, ಯಾವ ವಿಚಾರಗಳಲ್ಲಿ ನೀವು ಬೇಡ್ಕೋತಾ ಇದ್ರಿ ರಾಯರ್ಗೆ ಅಂತ. ಸೊ ಖಂಡಿತವಾಗ್ಲೂ ಎಲ್ಲರಿಗೂ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ರಾಯರ ಒಂದು ಆಶೀರ್ವಾದ, ಒಂದು ಫಲ ಅಂತಕ್ಕಂಥದ್ದು ತುಂಬ ಶೀಘ್ರವಾಗಿ ಇಲ್ಲ ದೊರಕಲಿ. ರಾಯರ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೇನೂ ಸದಾ ಕಾಲ ಇರಲಿ ಅಂತ ನಾನು ಆಶಿಸ್ತೀನಿ. Okay, so thank you so much guys. ಯಾರೆಲ್ಲ ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.